ಪರಿಸ್ಥಿತಿಗಳನ್ನ ನಾವು ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಅವ್ರು ಬೆಳಗ್ಗೆ ತಿಂಡಿ ತಿಂದಿರ್ತಾರೋ ಊಟ ತಿಂದಿರ್ತಾರೋ ಗೊತ್ತಿಲ್ಲ, ಬಂದು 8:45 9 ಗಂಟೆ ಬಂದಲ್ಲಿ ಕುಂತಿರ್ತಾರೆ ಸ್ಟೇಟ್ ಬ್ಯಾಂಕ್ ಮುಂದೆ. ಅವರು ಏನೂ ಇಲ್ದಿದ್ರು ಅಲ್ಲಿ ಪರಿಸ್ಥಿತಿಗಳು ಹೇಳ್ಬಾರ್ದು, ಕೆಲಸಗಳಾಗಲ್ಲ. ಒಂದು 150 ಜನ ಕ್ಯೂ ನಿಂತಿರ್ತಾರೆ. 150 ಜನ ಕ್ಯೂನಲ್ಲಿ ನಿಂತ್ಕೊಂಡಿದ್ದು
ಹೊಂದಿಕೆ ಮಾಡಿದಾಗ ಈಗಲೇ ATM ದುಡ್ಡು ಸಿಗ್ತಾ ಇಲ್ಲ. ಅಲ್ಲಿ ಒಳಗಡೆ 25 ಜನ 30 ಜನ ಒಂದು ಕೌಂಟರ್ ಕ್ಯೂ ಇದ್ದು ಇಲ್ಲಿ 30-40 ಜನ ಡ್ರಾ ಮಾಡೇ ದುಡ್ಡು ಸಿಗ್ತಿಲ್ವ. ನಮ್ ದುಡ್ಡೇ ನಮ್ಗೆ ಇಕ್ಕಿರೋದು. ನೀವು ಹೊಂದಿಕೆ ಮಾಡೇ ಬಿಟ್ರೆ ನಮ್ದು ಅದೋ ಗೊತ್ತಾಗ್ಬಿಡುತ್ತೆ.
ದಯಮಾಡಿ ಯಾವುದೇ ಕಾರಣಕ್ಕೆ ಶಿಫ್ಟ್ ಆಗ್ಕೂಡ್ದು, ಸಾರ್ವಜನಿಕ ತೊಂದರೆ ಆಗ್ಕೂಡ್ದು. ಸಾರ್ವಜನಿಕ ಹಿತಾಸಕ್ತಿ ಆದ ಇದ್ರ ಮೇಲೆ ನೀವು ಇಲ್ಲೇ ಇರಬೇಕು. ನೀವು ಯಾವ ನಿಮ್ಮ AGM ಯಾರಿಗೆ ಯಾರಿಗೆ ಮಾತಾಡ್ತೀರಾ ಮಾತಾಡಿ. ದಯಮಾಡಿ.
ಮಾಡ್ರಿ, ಅದು ಬೇರೆ ಪ್ರಶ್ನೆ. ಬ್ರಾಂಚ್ ಕ್ಲೋಸ್ ಮಾಡ್ತೀರಾ ಅಲ್ವಾ? ನೀವು 100 ಬ್ರಾಂಚ್ ಇರಲಿ ಸರ್, ತೊಂದರೆ ಇಲ್ಲ. ಈಗ ತುಮಕೂರಿನಲ್ಲಿ ಎಷ್ಟು SBM ಇದೆಯಲ್ಲ, ಎಲ್ಲ ಕ್ಲೋಸ್ ಮಾಡ್ತೀರಾ ಈಗ? ಅಲ್ಲ, ಒಂದು 3-4 ಕ್ಲೋಸ್ ಮಾಡೋದಕ್ಕೆ ಹುಳಿಯಾರ್ನಲ್ಲಿ ಇರೋದೇ ಒಂದಲ್ಲ.